ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನನ್ನ ಮಣ್ಣಲ್ಲಿ ಹಾಕಿ ಹೂತಿಟ್ಟೆ ಅಂತ ಹೇಳಿದಂಥ ಅರುಂಧತಿ ಮನೇಲಿ ಹೋಗಿದ್ದೆ ತನ್ನ ದರ್ಬಾರನ್ನ ಶುರು ಮಾಡ್ಕೊಂಡಿದ್ದಾರೆ. ಇತ್ತ ಕಡೆ ಭರತ್ ಏನಾಯ್ತು ಅಂತ ಕೇಳ್ತಿದ್ದಾಗೆ ನಿನ್ನ ಅಣ್ಣನ ಕಥೆ ಮುಗ್ದೋಯ್ತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕರ್ಣ ಏನಾದ? ಕರ್ಣನ ಕತೆ ಮುಗ್ದೇ ಹೋಯ್ತಾ? ನಿಜವಾಗ್ಲೂ ದೇವ್ರ ಥರ ಪೂಜೆ ಮಾಡಿದ ತಾಯಿನೇ ಇಲ್ಲಿ ಕರ್ಣನ ಕಥೆಯನ್ನ ಮುಗಿಸ್ಬಿಟ್ರ? ಕರ್ಣನ ಪರಿಸ್ಥಿತಿ ಏನಾಗಿದೆ? ಕರ್ಣ ಎಲ್ಲಿದ್ದಾರೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿಯನ್ನ ನಂಬದಂಥ ಕಾರಣ ಸಾಹಿತ್ಯ ಜೊತೆಗೂಡಿ ಅರುಂಧತಿ ಬಳಿಗೆ ಬರ್ತಾರೆ. ಇಲ್ಲಿ ತುಂಬ ಹುಷಾರಾಗಿ ನಾಜೂಕ್ತನದಲ್ಲಿ ಇಲ್ಲಿ ಕರ್ಣಂಗೆ ವಿಷ ಮಿಕ್ಸ್ ಮಾಡಿರ್ತಕ್ಕಂಥ ಆ ಒಂದು ಜ್ಯೂಸನ್ನು ಕೂಡ ಕೊಟ್ಟು ಕರ್ಣ ಕುಡಿಯೋ ರೀತಿ ಮಾಡ್ತಾರೆ ಅರುಂಧತಿ. ಈತನ ಎಷ್ಟೇ ಅವಾಯ್ಡ್ ಮಾಡಿದ್ರೂ ಕೂಡ ಸಾಹಿತ್ಯನಿಂದ ಸಾಧ್ಯ ಆಗೋದೇ ಇಲ್ಲ. ಕರ್ಣ ತನ್ನ ಅಮ್ಮ ಏನು ಮಾಡಿಲ್ಲ, ತನ್ನಮ್ಮ ದೇವತೆ ಅಂತ ಪ್ರೂವ್ ಮಾಡೋದಕ್ಕೆ ಅದನ್ನ ಕುಡಿದು ಬಿಡ್ತಾರೆ. ತದನಂತರ ಬ್ಲ್ಯಾಕ್ ರೋಸ್ ಎಲ್ಲಿ ಅಂತ ಅಮ್ಮನ್ನ ಕೇಳಿದಾಗ ಬ್ಲ್ಯಾಕ್ ರೋಸ್ ಟೆರೆಸ್ ಮೇಲೆ ಇದ್ದಾನೆ ಅಂತ ಹೇಳಿ ಕಳಿಸ್ತಾರೆ. ಕರ್ಣ ಕೂಡ ಹೋಗಿದ್ದೆ, ಅಲ್ಲಿ ಪ್ರಸನ್ನನ ನೋಡಿದ್ದೆ, ಜೈಲಿಂದ ತಪ್ಪಿಸ್ಕೊಂಡು ಬಂದಿದ್ಯಾ ಅಂತ ಹೇಳಿ ಹಿಗ್ಗಾಮುಗ್ಗ ಬಾರ್ಸೋಕೆ ಶುರು ಮಾಡ್ಕೋತಾರೆ. ಎಲ್ಲಿ ಬ್ಲ್ಯಾಕ್ ರೋಸ್ ಅಂತ ಕೇಳ್ತಿದ್ದಾರೆ. ತದನಂತರ ಇಲ್ಲಿ ಕರ್ಣಂಗೆ ಕೆಮ್ಮು ಬರೋಕೆ ಶುರುವಾಗುತ್ತೆ. ಅಷ್ಟರಲ್ಲಿ ಸಾಹಿತ್ಯ ಹೋಗಿದ್ದೆ ಉಪ್ಪು ನೀರನ್ನ ತಗೊಂಡ್ ಬಂದಿದ್ದೆ. ಕರ್ಣ, ಈ ಉಪ್ಪು ನೀರು ಕುಡೀರಿ, ನಿಜವಾಗ್ಲೂ ನಿಮಗೆ ಆರೋಗ್ಯ ಹಾಳಾಗಿದೆ, ಖಂಡಿತ ನಿಮಗೆ ನಿಜವಾಗ್ಲೂ ಬೇಡವಾದದ್ದು ಮಿಕ್ಸ್ ಆಗಿದೆ, ದಯವಿಟ್ಟು ಇದನ್ನ ಕುಡೀರಿ ಅಂತಂದ್ರೆ ಏನು ಮಾತಾಡ್ತಿದ್ರ ಸಾಹಿತ್ಯ ಅವರ? ಸುಮ್ಮನೆ ಏನೋ ಕೆಮ್ಮು ಬರ್ತದೆ ಅಷ್ಟೇ, ಏನೋ ಹೆಲ್ತಲ್ಲಿ ವ್ಯತ್ಯಾಸ ಆಗಿ ಆ ರೀತಿ ಆಗ್ತದೆ ಅನ್ನೋ ಮಾತ್ರಕ್ಕೆ ಅಮ್ಮ ನನಗೇನೋ ಮಿಕ್ಸ್ ಮಾಡಿದ್ದಾರೆ ಅಂತಲ್ಲ ಅರ್ಥ ಅಂತ ಕರ್ಣ ಅದನ್ನ ಕುಡಿಯೋಕೆ ಮುಂದಾಗ್ತಿಲ್ಲ. ಇಲ್ಲಿ ಸಾಹಿತ್ಯ ತುಂಬಾನೇ ಕೇಳ್ಕೊತಾ ಇದ್ರು ಕೂಡ ಕರ್ಣ ಕುಡಿಯೋಕೆ ಮುಂದಾಗೋದಿಲ್ಲ. ಇತ್ತ ಕಡೆ ಪ್ರಸನ್ನನು ಕೂಡ ಬಿಡೋದಿಲ್ಲ. ಅಷ್ಟರಲ್ಲಿ ನಿಮಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗ್ಬೇಕಾ ನೋಡಲಿ ಅಂತ ಹೇಳಿದ ತಕ್ಷಣ ಅಲ್ಲಿ ನಿಜವಾದ ರಿಯಲ್ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾರೆ. ಅಲ್ಲಿ ಅರುಂಧತಿ ಬ್ಲ್ಯಾಕ್ ರೋಸ್ ವೇಷದಲ್ಲಿ ಬಂದದ್ದನ್ನ ನೋಡಿದಂತ ಕರ್ಣ ನಿಜವಾಗ್ಲೂ ಕೂಡ ಸೈಲೆಂಟ್ ಆಗಿಬಿಡ್ತಾರೆ. ಇಷ್ಟೊತ್ತು ವೈಲೆಂಟ್ ಆಗಿ ಇದ್ದಂತಹ ಕರ್ಣ ಎಲ್ಲಿ ಬ್ಲ್ಯಾಕ್ ರೋಸ್ ಅವನ ಕಥೆಯನ್ನ ಮುಗಿಸ್ತೀನಿ ಅಂತ ಹೇಳಿದ ಕರ್ಣ ಯಾವಾಗ ತನ್ನ ತಾಯಿಯನ್ನೇ ಬ್ಲ್ಯಾಕ್ ರೋಸ್ ಆಗಿ ನೋಡಿದ್ನು ನಿಜವಾಗ್ಲೂ ಆತ ಕುಸ್ತು ಹೋಗ್ಬಿಡ್ತಾನೆ. ಮೊದಲೇ ವರ್ಷದಿಂದ ಕುಸ್ತು ಹೋಗಿದ್ದಂತಹ ಕರ್ಣ ಒಮ್ಮೆಲೆ ಮನಸ್ಸಿಗೆ ಆಘಾತ ಆಗ್ತಿದ್ದಾಗೆ ಹಾಗೆ ಕುಸಿದು ಕೂತ್ ಬಿಡ್ತಾನೆ. ಈ ಕಡೆ ಅರುಂಧತಿ ಬಂದಿದ್ದೆ ಕರ್ಣನ ಮುಂದೆ ತನ್ನ ನೆಚ್ಚು ರೂಪವನ್ನ ಹೇಳ್ತಿದ್ರಮ್ಮ, ನೀನ್ ಯಾಕೆ ಈ ರೀತಿ ವೇಷ ಹಾಕೊಂಡು ಬಂದಿದ್ಯಾ ಅಮ್ಮ ಅಂತ ಕರ್ಣ ಕೇಳ್ತಿದ್ರೆ, ನೀನು ಅಮ್ಮ ಅಂತ ಕರಿಬೇಡ, ಅಮ್ಮ ಅಂತ ಕರೆದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಾ ಅಂತ ಹೇಳಿ ಕಾಲಿಂದ ಎದೆಗೆ ಒದ್ದು ಬಿಡ್ತಾರೆ. ನೋಡು, ನಿನ್ನ ಅಮ್ಮ ಅಲ್ಲ ನಾನು, ನನಗಿರೋದೇ ಒಬ್ಬ ಮಗ, ಅದು ನನ್ನ ಭರತ. ನಿಜವಾಗ್ಲೂ ನಿನ್ನನ್ನು ನಾನು ದಾಳವಾಗಿ ಬಳಸ್ಕೊಂಡಿದ್ದು, ನೀನು ನನಗೆ ಅಸ್ತ್ರ ಆಗಿದೆ ಅಷ್ಟೇ ನಿನ್ನ ಅಪ್ಪನ ವಿಶ್ವಾಸ ಗಳಿಸ್ಕೊಳ್ಳುವುದಕ್ಕೆ. ನಿಜ ಹೇಳ, ನಿನ್ನ ನಿನ್ನ ಅಮ್ಮ ಯಾಕೆ ಮನೆ ಬಿಟ್ಟು ಹೋದ್ರು ಅಂತ ನೀನು ದ್ವೇಷ ಮಾಡ್ತಿದ್ದೆ ಅಲ್ವಾ? ಆ ರೀತಿ ನಿನ್ನಲ್ಲಿ ದ್ವೇಷ ಹುಟ್ಟಿಸಿದ್ದೆ ನಾನು. ನಿನ್ನಮ್ಮ ಯಾಕೆ ಹೋದ್ಲು ಗೊತ್ತಾ? ನಿನ್ನಮ್ಮ ನಿಜವಾಗ್ಲೂ ಹೋಗೋದಕ್ಕೆ ಕಾರಣನೇ ನಾನು.
ನಾನು ರಾಜೇಂದ್ರನ ತುಂಬ ಪ್ರೀತಿ ಮಾಡ್ತಿದ್ದೆ, ಆದರೆ ನಿಮ್ಮಮ್ಮ ನನಗೆ ಮೋಸ ಮಾಡಿಬಿಟ್ಲು, ರಾಜೇಂದ್ರನ ಮದುವೆ ಆದ್ಲು. ಅಂದಮೇಲೆ ನಾನು ಸುಮ್ಮನೆ ಬಿಡೋಕ್ಕಾಗತ್ತಾ? ಅದೇ ಕಾರಣಕ್ಕೆ ರಾಜೇಂದ್ರನ ಪಡ್ಕೋಬೇಕು ಅಂತ ನಿಮ್ಮ ಮನೆಗೆ ಬಂದೆ. ನಿಮ್ಮಮ್ಮನ ಹೆದರ್ಸಿ ಬೆದರಿಸಿ ಮನೆಯಿಂದ ಕಳಿಸ್ದೆ, ಆದರೆ ನಿಮ್ಮಮ್ಮ ಹೋಗಲಿಲ್ಲ, ಮತ್ತೆ ವಾಪಸ್ ಬಂದ್ಲು. ಆಗ ನಿನ್ನನ್ನು ಉಂಗುರ ತೆಗಿ ಅಂತ ಹೇಳಿ ನೀರಿಗೆ ಧುಮುಕಿಸಿ ನಿನ್ನನ್ನು ಸಾಯಿಸೋದಕ್ಕೆ ನೋಡಿದೆ. ಆಗ ನಿನ್ನಮ್ಮ ನಿನ್ನನ್ನು ಕಾಪಾಡಿದ್ಲು. ಇನ್ನು ಮುಂದೆ ಏನಾದರೂ ಅವಳು ಇಲ್ಲಿಗೆ ಬಂದರೆ ಇದೇ ರೀತಿ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳಿದೆ. ಅದೇ ಕಾರಣಕ್ಕೋಸ್ಕರನ ನಿನ್ನ ಜೀವನ ಕಾಪಾಡಬೇಕು, ನೀನು ಮತ್ತು ನಿನ್ನ ತಂದೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಅವಳು ಇಷ್ಟು ವರ್ಷ ವನವಾಸ ಅನುಭವಿಸಿದ್ಲು, ನಿಮ್ಮಿಂದ ದೂರ ಇದ್ಲು ಅಂತ ಹೇಳಿ ಎಲ್ಲ ಸತ್ಯನೂ ಕೂಡ ಅರುಂಧತಿ ಹೇಳ್ಬಿಡ್ತಾರೆ. ಈ ಒಂದು ವಿಷಯನ ಕೇಳಿದೆ ನಿಜವಾಗ್ಲೂ ಕರ್ಣ ಶಾಕ್ ಆಗ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಅನ್ನ ರೌಡಿಗಳು ಇಟ್ಕೊಂಡಿದ್ದಾರೆ ಬಿಡಿ, ನೋಡ್ತೀರ ಕರ್ಣ ಈ ಅರುಂಧತಿ ಎಂಥವ್ರು ಅಂತ ಈಗಲಾದ್ರೂ ಗೊತ್ತಾಯ್ತಾ? ಖಂಡಿತ ನೀವು ಅನ್ಕೊಂಡಾಗಲ್ಲ, ನೋಡಿ ನಿಮ್ಮಮ್ಮ ಹೇಗೆ ಅಂತ ಹೇಳ್ತಿದ್ರೆ ಈ ಕಡೆ ಪ್ರಸನ್ನ ಅಡ್ಡಿ ಬಂದಿದ್ದ ಇಲ್ಲಿ ಸಾಹಿತ್ಯನ ತಡಿತಾರ. ಅಲ್ಲಿ ನನ್ನ ಅಕ್ಕ ಮಾತಾಡ್ತಿದ್ದಾರೆ ತಾನೆ, ಅದ್ರಲ್ಲಿ ನಿಂದೇನು ಮಧ್ಯದಲ್ಲಿ ಅಂತ ಹೇಳಿ ತಡೆದು ನಿಲ್ಸಿದೆ. ಆ ಕಡೆ ಅರುಂಧತಿ ತನ್ನ ನಿಜವಾದ ರಿಯಲ್ ಫೀಸ್ ಏನು ಅನ್ನೋದೆಲ್ಲ ಇಲ್ಲಿ ಕರ್ಣನ್ ಮುಂದೆ ತೋರಿಸ್ತಿದ್ದಾರೆ. ಇಷ್ಟು ದಿನ ನಿನ್ನ ಬದುಕಲ್ಲಿ ಆಟ ಆಡಿದ್ದೆಲ್ಲ ಕೂಡ ನಾನೇನೆ, ಇವತ್ತು ನಿನ್ನ ತಂದೆ ಮೇಲೆ ಅಟ್ಯಾಕ್ ಆಗಿದೆ ಅಲ್ವಾ, ಅದನ್ನ ಯಾರು ಮಾಡಿದ್ದು ಅಂತ ಅನ್ಕೊಂಡೆ, ಅದನ್ನು ಕೂಡ ನಾನೇ ಮಾಡಿದ್ದು. ಪಾಪ ಮಜ್ಜಿನ ಆ ಸ್ಥಿತಿಗೆ ತಳ್ಳಿದ್ ಯಾರು ಅನ್ಕೊಂಡೆ, ನಾನೇನೆ. ಆದ್ರೆ ಮಾತು ಬಂದ್ಮೇಲೆ ಸುಮ್ಮನೆ ಮೂಲೆ ಸೇರ್ಕೂತಾಳೆ ಅಂತ ಅನ್ಕೊಂಡೆ, ಮತ್ತೆ ಬಾಯ್ ಬಿಡೋಕೆ ಶುರು ಮಾಡ್ಕೊಂಡ್ರು. ಅದಕ್ಕೆ ಅವಳನ್ನ ಮತ್ತೆ ಹಾಸ್ಪಿಟಲ್ಗೆ ಕಳಿಸ್ದೆ. ಇದೆಲ್ಲವನ್ನ ಕೂಡ ಮಾಡಿದ್ದು ನಾನೇ ಅಂತ ಅರುಂಧತಿ ಹೇಳ್ತಾರೆ. ಅದ್ರ ನಡುವೆ ರೌಡಿಗಳನ್ನ ಕಳಿಸಿ ಅರುಣ್ ಅನು ಅನುರಾಧವನ್ನ ಹಾಸ್ಪಿಟಲಿಂದ ಕರ್ಸಿದ್ದಾರೆ. ಈ ಕಡೆ ಅನುರಾಧ ಬರ್ತಿದ್ದಾಗೆ ಕರ್ಣನು ಕೂಡ ಕೆಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ಅನುರಾಧ ತನ್ನ ಮಗನ ನೋಡಿದ್ದೆ ಕರ್ಣ ಅಂತ ಚೀರ್ಕೋತಾ ಇದ್ರೆ ಇಲ್ಲಿ ಕರ್ಣ ಕೂಡ ಅಮ್ಮ ಅಂತ ಕರೀತಿದ್ದಾರೆ. ಇಷ್ಟು ದಿನ ಅಮ್ಮನ ಬಗ್ಗೆ ಇದ್ದಂತಹ ದ್ವೇಷ ಒಮ್ಮೆಲೆ ಅರುಂಧತಿ ಸತ್ಯ ಹೇಳ್ತಿದ್ದಾಗೆ ನಿಜವಾಗ್ಲೂ ತನ್ನ ಅಮ್ಮನ ಏನು ಅನ್ನೋ ಸತ್ಯವನ್ನ ತಿಳಿದಂತಹ ಕರ್ಣನಿಗೆ ಅಮ್ಮನ ಬೆಲೆ ಗೊತ್ತಾಗಿದೆ ಅಂತ ಹೇಳ್ಬೋದು. ಕೊನೆಗೂ ಇಲ್ಲಿ ಅನುರಾಧ ಅವರು ತನ್ನ ಮಗನ ಕರ್ಣ ನನಗೆ ಏನು ಆಗೋದಿಲ್ಲ, ನಾನು ನನ್ನ ಮಗನ ಉಳಿಸ್ಕೋತೀನಿ ಕರ್ಣ ಅಂತ ಹೇಳ್ತಿದ್ರೆ ಈ ಕಡೆ ಅರುಂಧತಿ, ಅನುರಾಧ ನೀನು ಯಾಕೆ ಬಿಟ್ಟು ಹೋದೆ, ಎಲ್ಲ ಸತ್ಯನೂ ಕೂಡ ನಾನೇ ಹೇಳಿದ್ದೀನಿ, ಪಾಪ ಆಘಾತ ಆಗ್ಬಿಟ್ಟಿದೆ ಅವನಿಗೆ, ಕೊನೆಗಾದ್ರೂ ನಿನ್ನ ಮಗನ ಮುಖ ನೋಡ್ಕೊ, ಅದೇನೋ ಹೇಳ್ತಿದ್ದೆ ಅಲ್ವಾ ನಿನ್ನ ಮಗ ಫೈಟ್ ಮಾಡ್ತಾನೆ, ನಿನ್ನ ಮಗನ್ ಯಾರು ಟಚ್ ಮಾಡೋಕ್ಕಾಗಲ್ಲ ಅಂತ. ಆದರೆ ಇವತ್ತು ನಿನ್ನ ಮಗ ಏನಾಗಿದ್ದಾನೆ, ಎದ್ದೇಳೋಕ್ಕೂ ಸಾಧ್ಯ ಆಗ್ತಿಲ್ಲ ಅವನ ಕೈಯಿಂದ, ಅವನ ಕತೆ ಇನ್ನು ಸ್ವಲ್ಪ ಹೊತ್ತಷ್ಟೇ ಅವನೇ ಸತ್ತೋಗ್ಬಿಡ್ತಾನೆ ಅಂತ ಹೇಳ್ತಿದ್ದಾರೆ ಅರುಂಧತಿ. ಈ ಕಡೆ ಇಲ್ಲ, ನನ್ನ ಮಗನ್ಗೆ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ, ನಾನು ಉಳಿಸ್ಕೋತೀನಿ ಅಂತ ಅನುರಾಧ ತನ್ನ ಮಗನ ಹತ್ರ ಬರ್ತಿದ್ರೆ ಹಾಗೆ ಕಾಲು ಕೊಟ್ಟು ಪ್ರಸನ್ನ ಬೀಳ್ಸಿ ಬಿಡ್ತಾರೆ. ಈ ಕಡೆ ಕರ್ಣ ಜೋರಾಗಿ ಅಮ್ಮ ಅಂತ ಚೀರ್ಕೊಂಡಿದ್ದೆ. ಈ ಕಡೆ ಸಾಹಿತ್ಯ ಕಂಗಾಲಾಗ್ಬಿಟ್ಟಿದ್ದಾಳೆ ಕರ್ಣ ಮತ್ತೆ ಅನುರಾಧವನ್ನ ಇಬ್ಬರನ್ನ ಕೂಡ ನೋಡಿ. ಈ ಕಡೆ ಅಮ್ಮನ ಕೈಯನ್ನ ಇಟ್ಕೋತಿದ್ದಾರೆ ಕರ್ಣ. ಜೊತೆಗೆ ಈ ರೀತಿಯೆಲ್ಲ ನೋಡೋದಕ್ಕೆ ಆಗೋದಿಲ್ಲ ಅನುರಾಧ, ಅದೇನೋ ಬೀಗ್ತಿದ್ದೆ ಅಲ್ವಾ ನನ್ನ ಮಗ ಹಂಗೆ ಹಿಂಗೆ ಅಂತ, ನೋಡೇ ಬಿಡೋಣ ನಿನ್ನ ಮಗ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಎದ್ದೇಳ್ತಾನ ಅಂತ ಅರುಂಧತಿ ಹೇಳಿದ್ದೆ. ಇಲ್ಲಿ ಪ್ರಸನ್ನಾಗೆ ಅನುರಾಧಾಗೆ ಶಿಕ್ಷೆ ಕೊಡು ಪ್ರಸನ್ನ, ಇಲ್ಲಿ ಕರ್ಣ ಎದ್ದೇಳ್ಬೇಕು, ಆ ರೀತಿ ಟ್ರೀಟ್ಮೆಂಟ್ ಮಾಡು ಅಂತ ಹೇಳ್ತಾರೆ. ಫೈನಲಿ ಅನುರಾಧನ ಇಟ್ಕೊಂಡಿದ್ದೆ ತೆಗ್ದು ಬಾರಿಸ್ತಿದ್ದಾರೆ ಪ್ರಸನ್ನ. ಈ ಕಡೆ ಕರ್ಣ ಚೀರ್ಕೋತಿದ್ದಾರೆ, ಎದ್ದೇಳಕ್ ಆಗ್ತಿಲ್ಲ. ಏನಿದು ಅನುರಾಧ, ನಿನ್ನ ನಂಬಿಕೆ ಹುಸಿಗೊಳಿಸ್ತಿದ್ದಾನೆ, ನಿನ್ನ ಮಗ ಎದ್ದೇಳ್ತಾನೆ ಇಲ್ವಲ್ಲ ಅಂತ ಅರುಂಧತಿ ಹೇಳ್ತಿದ್ದಾಗೆ ಈ ಕಡೆ ನಿಜವಾಗ್ಲೂ ಅನುರಾಧವನ್ನ ಗೋಡೆಗಿಟ್ಟು ಹೊಡಿಬೇಕು ಅಂತ ಪ್ರಸನ್ನ ಮುಂದಾಗ್ತಿದ್ದಾಗೆ ಕರ್ಣ ಎದ್ದಿದ್ದೆ ಇಲ್ಲಿ ಪ್ರಸನ್ನ ಕತ್ತಿಯನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಡ್ತಾರೆ. ಯಾವುದೇ ಎಷ್ಟು ರೌಡಿಗಳು ಬಂದರೂ ಕೂಡ ಕರ್ಣನ್ ತಡೆಯೋಕೆ ಆಗ್ತಿಲ್ಲ. ಈ ಕಡೆ ಸಾಹಿತ್ಯ ಅನುರಾಧ ಬೇಡ ಅಂತ ಹೇಳ್ತಿದ್ರು, ಕರ್ಣ ನಿಲ್ತಿಲ್ಲ. ಅಷ್ಟರಲ್ಲಿ ಅಕ್ಕ ಅರುಂಧತಿ ಬಂದಿದ್ದೆ ತಮ್ಮನ ಜೀವವನ್ನ ಉಳಿಸೋದಕ್ಕೆ ಕರ್ಣನ್ಗೆ ಹಿಂದೆಯಿಂದ ಕೋಲಿಂದ ತಡೆ ತಲೆಗೆ ಹೊಡೆದೇ ಬಿಡ್ತಾರೆ. ಬೀಟ್ ಹೊಡಿತಿದ್ದಾಗೆ ಕರ್ಣ ಮೇಲೆ ಟೆರಸಿಂದ ಕೆಳಗಡೆ ಬಿದ್ದಿದ್ದೆ ರಪ್ಪ ಅಂತ ಹೇಳಿ ಯಾವುದೋ ಒಂದು ಕಬ್ಬಿಣದ ರಾಡಿಗೆ ಸಿಕ್ಕಾಕೊಂಡಿದ್ದೆ. ಹಾಗೆ ಪ್ರಜ್ಞೆ ತಪ್ಪುವುದಲ್ಲ, ಉಸಿರೇ ನಿಂತೋಗುತ್ತೆ ಅಂತ ಹೇಳ್ಬೋದು. ಅಷ್ಟರಲ್ಲಿ ಸಾಹಿತ್ಯ ಅನುರಾಧ ಇಬ್ರು ಕೂಡ ಹೋಗಿದ್ದೆ ತಮ್ಮ ಮಗನ ಪ್ರಾಣವನ್ನ ಕಾಪಾಡಬೇಕು ಅಂತ ಅನ್ಕೊಂಡು ಎಚ್ಚರ ಮಾಡ್ತಿದ್ದಾರೆ. ಕರ್ಣ ಎಚ್ಚರ ಆಗ್ತಿಲ್ಲ, ನನ್ನ ಮಗನ ಉಳಿಸ್ಕೋತೀನಿ ಅಂತ ಅನುರಾಧ ಹೇಳ್ತಿದ್ರೆ ಈ ಕಡೆ ಮುಗೀತು ನಿನ್ನ ಮಗನ ಕತೆ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ನಂತರ ಸಾಹಿತ್ಯ ಹೋಗಿದ್ದೆ ಕಾರ್ಗಳನ್ನ ನಿಲ್ಲಿಸಿ ಹಾಸ್ಪಿಟಲ್ಗೆ ಸೇರ್ಸೋಣ ಅನ್ಕೋತಿದ್ದಾಳೆ. ಬಟ್ ಯಾವುದೇ ವೆಹಿಕಲ್ ನಿಲ್ತಿಲ್ಲ, ಮತ್ತೆ ವಾಪಸ್ ಆಗ್ತಾಳೆ. ಅಷ್ಟರಲ್ಲಿ ಅಲ್ಲಿ ಕರ್ಣನೂ ಇಲ್ಲ, ಬ್ರಹ್ಮನೂ ಇಲ್ಲ. ಈ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ನಿನ್ನ ಗಂಡ ಕರ್ಣನ ಮಣ್ಣಲ್ಲಿ ಮಣ್ಣಲ್ಲಿ ಹೂತಿದ್ದಾಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಸಾಹಿತ್ಯಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆತ ಕಡೆ ಅರುಂಧತಿ ಪ್ರಸನ್ನ ಜೊತೆ ಮನೆಗೆ ಹೋಗ್ತಿದ್ದಾಗ ಈ ಕಡೆ ಅಣ್ಣ ಎಲ್ಲಿ ಹೇಳಮ್ಮ ಅಂತ ಕೇಳಿ ಭರತ್ ಕೇಳ್ತಿದ್ದಾನೆ. ಇತ್ತ ಕಡೆ ಅರುಂಧತಿಯವರು ತನ್ನ ನಿಜ ಮುಖವನ್ನ ತೋರಿಸ್ತಿದ್ದಾರೆ ಮನೆಯವ್ರ ಮುಂದೆ ಕೂಡ. ವನಜ ಅವ್ರಿಗೆ ಶಾಕ್ ಆಗ್ತದೆ. ಈ ಕಡೆ ಪ್ರಸನ್ನ, ನಿನ್ ಕರ್ಣ ಇನ್ ಮುಂದೆ ವಾಪಸ್ ಬರಲ್ಲ, ಅವನು ಹೋಗ್ಬಿಟ್ಟ, ಅವನ ಉಸಿರೇ ನಿಲ್ಲಿಸ್ಬಿಟ್ವಿ ಅಂತ ಹೇಳ್ತಾರೆ. ಇದರಿಂದಾಗಿ ಭರತ್ ಶಾಕ್ ಆಗ್ತಾನೆ. ಅತ್ತ ಕಡೆ ನಿಜವಾಗ್ಲೂ ಕರ್ಣನ ಪರಿಸ್ಥಿತಿ ಏನಾಯ್ತು? ಖಂಡಿತ ಕರ್ಣನ ಅಮ್ಮ ಕರ್ಕೊಂಡು ಒಂದು ಆಶ್ರಮಕ್ಕೆ ಹೋಗಿದ್ದಾರೆ. ಅಲ್ಲಿ ಆಯುರ್ವೇದಿಕ್ ಚಿಕಿತ್ಸೆಯನ್ನ ಕೊಡಿಸ್ತಿದ್ದಾರೆ. ಸಾಹಿತ್ಯ ಕೂಡ ಅಲ್ಲೇ ಹೋಗಿದ್ದಾರೆ. ಈ ಕಡೆ ಅರುಂಧತಿಯ ಅಟ್ಟಹಾಸದ ಮುಂದೆ ಇಡೀ ಮನೆ ಸ್ತಬ್ಧವಾಗಿದೆ. ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿದ್ರು. ಜೊತೆಗೆ ಜನಗಳ ಮುಂದೆ, ಸಮಾಜದ ಮುಂದೆ ಒಳ್ಳೆ ರೀತಿಯಲ್ಲಿ ಅರುಂಧತಿ ಮುಖವಾಡ ಹಾಕೊಂಡಿದ್ದೆ ಮತ್ತೆ ಕರ್ಣನ ತಿಥಿಯನ್ನ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ, ಶ್ರದ್ಧಾಂಜಲಿಯನ್ನ ಅರ್ಪಿಸುವುದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಇದರ ನಡುವೆ ಇನ್ನೇನು ಕರ್ಣನಿಗೆ ತಿಥಿ ಕಾರ್ಯ ಮಾಡಬೇಕು ಅನ್ನೋ ದಿನಾನೇ ಇಲ್ಲಿ ಕರ್ಣ ಜೀವಂತವಾಗಿ ಎಂಟ್ರಿ ಕೊಡ್ತಿದ್ದಾರೆ. ಕರ್ಣನ ಎಂಟ್ರಿಗೆ ನಿಜವಾಗ್ಲೂ ಅರುಂಧತಿ ತತ್ತರಿಸುವುದಂತೂ ಖಂಡಿತ ಶತಸಿದ್ಧ ಆಗಿರುತ್ತೆ. ಹಾಗಿದ್ರೆ ಹೇಗಪ್ಪ ಇರುತ್ತೆ ಆ ಒಂದು ಅಂತಿಮ ಕ್ಲೈಮ್ಯಾಕ್ಸ್ ಸಂಚಿಕೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿ.